ಸ್ಟಾರ್ಟ್ ಮಾಡಿದ.
ವೀಕ್ಷಕರೇ ನಮಸ್ಕಾರ. ಇದನ್ನ ವಿಶೇಷವಾದ ಸಂದರ್ಭಕ್ಕೆ ಸಾಕ್ಷಿಯಾಗಿದ್ದೇವೆ. ಕಾರಣ ಇಷ್ಟೇ, ಯುಗಾದಿ ಅಂದರೆ ಅದು ಯುಗದ ಹಾದಿ. ಯುಗಾದಿ ಎಲ್ಲ ಪ್ರಕೃತಿಯಲ್ಲಿ ಕೂಡ ಹೊಸ ಸಂವತ್ಸರ ಮೂಡ್ತದೆ, ಹಾಗೆ ಜನರ ಬದುಕಲ್ಲಿ ಕೂಡ ಹೊಸ ಸಂವತ್ಸರ ಮೂಡಲಿ ಅನ್ನೋ ಆಶಯದೊಂದಿಗೆ ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ಜೊತೆಯಾಗಿದ್ದೇವೆ. ಕಾರ್ಯಕ್ರಮದಲ್ಲಿ ಜೊತೆಯಾಗಿರುವ ಮತ್ತಾರೂ ಅಲ್ಲ, ಈ ನಾಡಿನ ವಿಶೇಷವಾಗಿ ಶಿಕ್ಷಣದ ಕುರಿತು ಒಲವೇ ಮತ್ತು ನಿಲುವುಗಳನ್ನು ನಿತ್ಯ ನಿರಂತರವಾಗಿ ಅನುಸಂಧಾನ ಮಾಡಬಲ್ಲಂಥ Malathesh Urs ಅವರು. ಶ್ರೀಯುತರು ಕರ್ನಾಟಕ ರಾಜ್ಯ ಶಿಕ್ಷಣ ಪರಿಷತ್ನ ಜಿಲ್ಲಾ ಅಧ್ಯಕ್ಷರು ಕೂಡ ಹೌದು, ನ್ಯಾಯವಾದಿಗಳು ಹೌದು. ಹಾಗೆ ಈ ಚಿತ್ರದುರ್ಗ ಜಿಲ್ಲೆ ಎಲ್ಲ ಜನಪರವಾದಂಥ ಚಳವಳಿ ಮತ್ತು ಹೋರಾಟಗಳಲ್ಲಿ ಕೂಡ ಮುನ್ನೆಲೆಯಾಗಿರುವಂಥವ್ರು. ಇವರ ನಿತ್ಯ ನಿರಂತರದ ಕಾಯಕಗಳಲ್ಲಿ ಕೂಡ, ಕೆಲಸಗಳಲ್ಲಿ ಕೂಡ ಎಲ್ಲ ಶರಣರ ವಿಚಾರಧಾರೆಗಳನ್ನು ಕೂಡ ಮುನ್ನೆಲೆಯಾಗಿ ಇಟ್ಕೊಂಡಂಥವ್ರು. ಅಂಥವ್ರು ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ತೆ ಸರ್.
ಹಾಗೆ ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣಾ ವಿಶೇಷವಾಗಿ ಅವುಗಳ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡಿರುವಂಥದ್ದು ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯ ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣೆಯ ವೇದಿಕೆಯ ಸಂಚಾಲಕರಾದಂಥ ಶ್ರೀಯುತ ರುದ್ರಮುನಿ ಸರ್ ಅವರು ಕೂಡ ಜೊತೆಯಾಗಿದ್ದಾರೆ. ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ನಮಸ್ಕಾರ ಹಾಗೂ ಸ್ವಾಗತ. ಸರ್, ಇವತ್ತಿನ ವಿಷಯ ಯುಗಾದಿ ಹಬ್ಬ ಅಂದು ಮತ್ತು ಇಂದು. ಅಂದರೆ ಮಾನವೀಯ ಸಂಬಂಧಗಳಲ್ಲಿ ಯಾವಾಗ ವ್ಯವಹಾರಿಕತೆ ಅಂತಕ್ಕಂಥದ್ದು ಮುನ್ನೆಲೆಗೆ ಬಂತು, ಆಗ ಸಹಜವಾಗಿ ಹಬ್ಬಗಳ ಸಹಜತೆ ಮತ್ತು ಅಲ್ಲಿರಬಹುದಾದಂಥ ಅರ್ಥಪೂರ್ಣತೆ ಮತ್ತು ಆ ಹಬ್ಬಗಳಲ್ಲಿ ಉಂಟಾಗಬಹುದಾದಂಥ ಆ ಸೌಂದರ್ಯ ಅಂತಕ್ಕಂಥದ್ದು ಏನಿದೆಯಲ್ಲ, ಅದು ಕಲರವ ಅಂತಿದೆ, ಅದು ಕಡಿಮೆ ಆಗ್ತಿದೆ. ಈ ಕುರಿತಾಗಿ ಹಿರಿಯರು ನಮ್ಮೊಂದಿಗಿದ್ದಾರೆ. ಅವರ ಮಾತುಗಳನ್ನು ಕೇಳಿಸ್ಕೊಳ್ಳುವಂಥ ಸಮಯ ಇದು. ಮೊದಲಿಗೆ ಕೇಳ್ಕೊತಾನೆ ಮಾಂತೇಶ್ ಸರ್ ಅವ್ರನ್ನ. ಸರ್, ಯುಗಾದಿ ಅಂದು ಮತ್ತು ಇಂದು ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋದಾದ್ರೆ ಸರ್.
ತುಂಬ ಅತ್ಯಂತ ಮತ್ತು ಅರ್ಥಪೂರ್ಣವಾದಂಥ ವಿಷಯ. ಇವತ್ತು ಇಡೀ ನಾಡಿನಾದ್ಯಂತ ಎಲ್ಲರೂ ಕೂಡ ಯುಗಾದಿ ಸಂಭ್ರಮದಲ್ಲಿ ಮುಳುಗಿದ್ದೇವೆ, ಮೊಳಗುತ್ತಿದ್ದೇವೆ. ಆದರೆ ಇವತ್ತಿನ ಯುಗಾದಿ ಹೇಗಿದೆ, ಅವತ್ತಿನ ಯುಗಾದಿ ಹೇಗಿದೆ ಅಲ್ಲ ಸರ್? ಸೊ ನಾವೆಲ್ಲರೂ ಒಂದು 45 ಯುಗಾದಿಗಳನ್ನು ಮಾಡ್ಕೊಂಡು ಬಂದ್ಬಿಟ್ಟಿದ್ದೀವಿ ಇವಾಗ.
ಹೌದು ಹೌದು.
45 ಯುಗಾದಿ ಹಬ್ಬಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಸೊ ಈಗ ನಮ್ಮ 46ನೇ ಯುಗಾದಿ. ಸೊ ಅಂದರೆ ನಮ್ಮ ಯುಗಾದಿಗಳು ಹೇಗಿದ್ದವು, ಈಗಿನ ಯುಗಾದಿಗಳು ಹೇಗಿದ್ದಾವೆ ಅಂತ ನಾವು ಸುಮ್ಮನೆ ಅವಲೋಕನ ಮಾಡಿದ್ರೆ ಸಾಕು. ಅಧ್ಯಯನ ಮಾಡೋದು ಬೇಡ, ಯೋಚನೆ ಮಾಡೋದು ಬೇಡ, ಅದನ್ನ ಅವಲೋಕನ ಮಾಡಿದ್ರೆ ಸಾಕು. ನಮ್ಮ ಕಾಲಘಟ್ಟದಲ್ಲಿ ನಾವು ಎಣ್ಣೆ ಮಜ್ಜನದಲ್ಲಿ ನಾವು ಮುಳುಗಿದ್ವಿ ಅಂದರೆ ಎಲ್ಲ ಗೆಳೆಯರು ಒಂದು ಕಡೆ ಸೇರ್ಕೊಂತಿದ್ವಿ. ಎಲ್ಲ ಗೆಳೆಯರು ಅಲ್ಲಿ ಜಾತಿ ಭೇದ ಪಂಥ ಹಳ್ಳಿಗಳ ಗೊತ್ತಿಲ್ಲ ಸರ್, ನಮಗೆ ಗೊತ್ತೇ ಇಲ್ಲ. ಸೊ ಆ ರೀತಿಯ ಎಲ್ಲ ಗೆಳೆಯರೊಳಗೆ ಸೇರಿಕೊಂಡು ವಿಶೇಷವಾಗಿ ಎಲ್ಲ ಆಟಗಳು. ಆವಾಗ ನಾವೆಲ್ಲ ಜೋಕಾಲಿ ಆಡ್ತಿದ್ವಿ. ಇಂಥದ್ದೊಂದು ದೊಡ್ಡ ಮರ ಇತ್ತಂದರೆ ಜೋಕಾಲಿ ಅದ್ಭುತ.
ಜೋಕಾಲಿ ಹಾಡು ಹೇಳೋದೇ ಒಂದು ಸಂಭ್ರಮ. ಹೌದು ಸರ್, ಜೋಕಾಲಿ ಕಟ್ಟೋದೇ ಒಂದು ಸಂಭ್ರಮ, ಜೋಕಾಲಿಗಾಗಿ ಮಕ್ಕಳು ಪೀಡಿಸ್ತಿದ್ದ ರೀತಿ. ಹೌದು ಸರ್, ತಾವನ್ನು ಕೂಡ ಅದನ್ನ ಅನುಭವ ಆಗಿದೆ ತಮಗೂ ಕೂಡ.
ಜೋಕಾಲಿ ಜೀಕದು ಅಂತಂದರೆ ಅದು ನಾವು ಒಂದ್ಸರಿ ಜೀಕದಲ್ಲ, ನಮ್ಮೊಟ್ಟಿಗೆ ನನ್ನ ಗೆಳೆಯನು ಕೂಡ ಜೋಕಾಲಿಯಲ್ಲಿ ತೇಲಿ ಬರೋನು, ಅಂಥದ್ದೊಂದು ಸಂಭ್ರಮ. ಅದಾದ ತಕ್ಷಣ ಸ್ವಲ್ಪ ವಯಸ್ಸಿಗೆ ಬಂದ ತಕ್ಷಣ ನಿಂಬೆಹಣ್ಣು ಆಟ, ನಿಂಬೆಹಣ್ಣುಗಳನ್ನು ತೂರ ಅಂಥದ್ದು. ನಿಂಬೆಹಣ್ಣು ಯಾರು ವೇಗವಾಗಿ ತುಂಬ ದೂರ ಎಸಿತೀವೋ ಅವ್ರಿಗೆ 1 ರೂಪಾಯಿ ಕೊಡೋದು, ಅಥವಾ 20 ಪೈಸೆ ಕೊಡೋದು. 1 ರೂಪಾಯಿ ಅಂದ್ರೆ ಭಾಳ ದೊಡ್ಡ ಅಮೌಂಟ್ ಅವಾಗ, 10 ಪೈಸೆ 20 ಪೈಸೆ. ಸೊ ಆ ಥರದ್ದು ಅವ ಇಡೀ ಊರಲ್ಲೆಲ್ಲ ಯುವಕರು ಸೇರ್ಕೊಂಡು ಹಾಕೋಂಥದ್ದು. ಇನ್ನು ಹಬ್ಬದ ಬಿಡು, ಚಿನ್ನಿಕೋಲು, ಬುಗುರಿ, ಕೋಲಾಟ, ಮರ್ಕೋತಿ ಆಟ, ಮರ ಹತ್ತಿ ಇಳಿಯೋದು, ಗಾಯ ಮಾಡ್ಕೊಳ್ಳೋದು, ಟಿಕ್ಕಿ ಆಡೋದು. ಯುಗಾದಿ ಹಬ್ಬ ಅಂದರೆ ಸಂಭ್ರಮ ಅದು. ಅದು ಮನೆಯ ಹಬ್ಬ ಅಲ್ಲ, ಅದು ನಮಗೆ ನಾಡ ಹಬ್ಬ, ಊರ ಹಬ್ಬ ಅದು.
ಹೌದು ಸರ್.
ಖಂಡಿತ.
ಅಷ್ಟು ಅದ್ಭುತವಾಗಿ ಹೆಜ್ಜೆಟ್ಕೊಂಡ್ಬಂದೇವೆ. ಇವತ್ತು ನಾವು ನಮ್ಮ ಮಕ್ಕಳಿಗೆ ಎಣ್ಣೆ ಹಚ್ಕೊಂಡ್ರೆ ಅಂದರೆ ಅಯ್ಯೋ ಸಾಕು ಅಂತಾರೆ. ಸೊ ಇನ್ನೂ ವಿಶೇಷ ಅಂದರೆ ಹೊಸ ಬಟ್ಟೆ ಹಾಕೊಂಡು ನೋಡೋದು ನಮಗೆ ಸಂಭ್ರಮ. ಹಾಗಾಗಿ ಇನ್ನೂ ಯುಗಾದಿ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋದರೆ ಭಾಳ ಅದ್ಭುತ ಆಗುತ್ತೆ. ಫಸ್ಟ್ ಬಾಲ್ಯದ ಬಗ್ಗೆ ಮಾತಾಡೋಣ. ಈಗ ದೊರೆಗಳು ಹೇಳ್ರಿ, ನೀವು ನಿಮ್ಮ ಬಾಲ್ಯದಗಳಲ್ಲಿ ಹೆಂಗಿದ್ರಿ ಅಂತೇಳಿ.
ರುದ್ರಮೂರ್ತಿ ಸರ್, ತಾವು ಹೇಳಿ, ತಾವು ಕಂಡಂತೆ ಯುಗಾದಿ ಹಬ್ಬ.
ನಮಸ್ತೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾವು ಯುಗಾದಿ ಅಂದರೆ ಬಾಲ್ಯದಲ್ಲಿ ಅಜ್ಜಿ ತಾತ ಇವರೆಲ್ಲ ಕೊಟ್ಟಂಥ 5 5 5 ಪೈಸಾ 10 ಪೈಸಾ ಇದನ್ನು ನಾವು ಒಂದು ತಿಂಗಳು 2 ತಿಂಗಳಿಂದ ಇಂಚೆಯಿಂದನೇ ಒಂದು ಕಾರ್ಡ್ ಅಂತ ಬರೋದು, ಅದಕ್ಕೆ ಕಟ್ಟಿ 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 ಸೇವ್ ಮಾಡ್ತಿದ್ವಿ ನಾವೆಲ್ಲ ಅದನ್ನು. ಅದು ಕಾರ್ಡ್ ಕಟ್ಟಿಬಿಟ್ಟು ಯುಗಾದಿ ಹಬ್ಬ ಇನ್ನೊಂದು ದಿನ ಐತೆ ಅಂತ ಇದ್ದಂಕ್ಲೆ ಅದನ್ನು ನಾವು ಅದು ತೊಗೊಂಡು ನಮಗೆ ಬೇಕಾದ್ದೆಲ್ಲ ಅದನ್ನು ಅದೇ ದುಡ್ಡಲ್ಲಿ ಒಂದು 5 ರೂಪಾಯಿ 10 ರೂಪಾಯಿ ಆಗಿರೋದು, ಆ ದುಡ್ಡಲ್ಲಿ ನಾವೆಲ್ಲ ಪರ್ಚೇಸ್ ಮಾಡಿ ಏನಾದರೂ ನಮ್ಗೆ ಏನೇನು ಬೇಕು ಅದನ್ನೆಲ್ಲ ಅಷ್ಟು ನೀಟಾಗಿ ಸಂಭ್ರಮದಿಂದ ಸ್ನೇಹಿತರ ಜೊತೆಗೆ ಅಜ್ಜಿ ತಾತ ಮತ್ತು ತಂದೆ ಚಿಕ್ಕಪ್ಪ ಎಲ್ಲರ ಜೊತೆಗೂ ನಾವು ಸಂಭ್ರಮದಿಂದ ಆಚರಿಸ್ತಿದ್ವಿ. ಈ ಎಣ್ಣೆ ನಮಗೆ ಬಾಲ್ಯದಲ್ಲಿ ಕಡಿಮೆ ಹಚ್ಚಿದ್ರೆ ಬೈತಿದ್ವಿ ನಾವು, ಜಾಸ್ತಿ ಹಚ್ಬೇಕು, ನಮಗೆ ಜಾಸ್ತಿ ಹಚ್ಬೇಕು ಎಣ್ಣೆ ತುಂಬ ಕಾಣಬೇಕು, ಅವ್ರು ನನ್ನ ಸ್ನೇಹಿತ ಜಾಸ್ತಿ ಹಚ್ಕೊಂಡಿದ್ದಾನೆ ನಾನು ಹಚ್ಕೋಬೇಕು, ಈ ಥರ ಎಲ್ಲ ಬಹಳ ಅದ್ಭುತವಾದ ನಾವು ಎಣ್ಣೆ ಹಚ್ಕೊಂಡು ಯುಗಾದಿ ಸಂಭ್ರಮನ ಪಡ್ತಿದ್ವಿ.
ತುಂಬ ಕಾಣ್ಬೇಕು ಎಣ್ಣೆ.
ಮತ್ತು ಯುಗಾದಿ ಫಸ್ಟ್ನೇ ದಿನ ಬಂದ್ಬಿಟ್ಟು ಎಣ್ಣೆ ಹಚ್ಕೊಂಡು ನಾವೆಲ್ಲ ಸ್ನಾನ ಮಾಡಿ ಹೊಸ ಬಟ್ಟೆ, ಈ ಸರಿ ಪ್ಯಾಂಟ್ ತೊಗೋಬೇಕು ನಾನು. ಅವಾಗೆಲ್ಲ ಜಾಸ್ತಿ ಚಡ್ಡಿ ಹಾಫ್ ತೋಳು
ಚಡ್ಡಿ ಚಡ್ಡಿ ಅಲ್ಲ,
ಹೌದು ಸರ್,
ಶರ್ಟೆಲ್ಲ ಯೂಸ್ ಮಾಡ್ತಿದ್ವಿ. ಈಗ ಅವಾಗ ಫುಲ್ ತೋಳು ಹಾಕ್ಕೊಂಡ್ರೆ ಸ್ಟ್ಯಾಂಡರ್ಡು, ಪ್ಯಾಂಟ್ ಹಾಕ್ಕೊಂಡ್ರೆ ಸ್ಟ್ಯಾಂಡರ್ಡು, ಈ ಥರದ್ದೆಲ್ಲ ನಮಗೆ ತುಂಬ ಸಂಭ್ರಮ ಕೊಡ್ತಿತ್ತು.
ಸ್ಟ್ಯಾಂಡರ್ಡ್. ಹೌದು ಸರ್,
ನಂತರದಲ್ಲಿ ಮತ್ತೆ ಎರಡನೇ ದಿನ ನಾವೆಲ್ಲ ಮನೇಲೆಲ್ಲ ಕುತ್ಕೊಂಡು ಅಜ್ಜಿ ಎಲೆ ಉಚ್ಕೊಟ್ರೆ ನಾವೆಲ್ಲ ನಮಗೆ ಹೂರ್ಣ ಹಿಂಗೆ ಮಿದ್ ಮಿದ್ ಕೊಡೋರು ಚೆನ್ನಾಗಿ ತಿನ್ನಲಿ ಅಂತ.
ಪೂರ್ಣ ತುಂಬುವಂಥದ್ದು. ಹೌದು ಸರ್,
ಮತ್ತು ನಾವು ಅದನ್ನೆಲ್ಲ ಹೂರ್ಣದಲ್ಲಿ ಇಟ್ಕೊಡ್ತಿದ್ವಿ. ಮತ್ತು ನಮ್ಮ ಮಾವರಿಗೆ ನಾವು ಹೋಳಿಗೆನಲ್ಲಿ 2 ಮೆಣಸಿನ್ಕಾಯಿ ಇಟ್ಬಿಟ್ಟು ಕರ್ದು ಕೊಟ್ಬಿಡ್ತಿದ್ವಿ
ಆ ಸಂಭ್ರಮ.
ಹೋಳಿಗೆ ಒಳಗೆ.
ಮಾವನಿಗೋಸ್ಕರ. ಅದು ಮಾವರಲ್ಲ ಅವರು,
ಹೌದು,
ಮಾವು
ಅದೊಂಥರ ಖುಷಿ ಪಡ್ತಿದ್ವಿ ನಾವೆಲ್ಲ ಅವಾಗ.
ಆಮೇಲೆ ಹೂರಣ ಅವಾಗ ಇದಿತ್ತು ಸರ್, ರುಬ್ಬೋದು ನಾವೆಲ್ಲ ಅಲ್ವಾ?
ಹೂರ್ಣ ನಾವೆಲ್ಲ ನಮ್ಮ ಅಜ್ಜಿ ಜೊತೆಗೆ ಕೈ ಹಾಕಿ
ಕಲ್ಗುಂಡೆಗಳು,
ಕಲ್ಕೊಂಡಲ್ಲೇ.
ನಾವು ಕಲ್ಗುಂಡಲ್ಲಿ ರುಬ್ತಿದ್ವಿ.
ಕಲ್ಗುಂಡಲ್ಲಿ.
ಅವಾಗೆಲ್ಲ ಮಿಕ್ಸಿ ಎಲ್ಲ ಇರಲಿಲ್ಲ, ಇಲ್ಲ ಇಲ್ಲ ಅದೆಲ್ಲ ಇಲ್ಲ, ಅದೆಲ್ಲ ನಾವು ಕಲ್ಗುಂಡಲ್ಲಿ ರುಬ್ತಿದ್ವಿ.
ಈಗಿನ ಕಾಲದ ಯಾವುದೇ ಆಂತರಿಕ ಉಪಕರಣಗಳು ಇರ್ತಿರ್ಲಿಲ್ಲ ಆಗ.
ಭಾಳ ಅದ್ಭುತವಾಗಿ ಟೇಸ್ಟ್ ಬರೋದು. ಅದಕ್ಕಿಂತ ಮುಂಚೆ ನಮ್ಮ ತಾಯಿ ಅವರೆಲ್ಲ ಅಜ್ಜಿ ಹೂರ್ಣ ಮಾಡೋದಕ್ಕೋಸ್ಕರನೇ ಬೇಳೆನ ತೊಗರಿ ಬೇಳೆಗೆ ಮಣ್ಣು ಹಚ್ಬಿಟ್ಟು ಒಣಗಿಸಿ ಅದನ್ನು ಒಳಕಲ್ಲಲ್ಲಿ ಕುಟ್ಟಿ ಅದೆಲ್ಲ ವಿಶೇಷವಾಗಿರ್ತಿತ್ತು ಅದು.
ಖಂಡಿತ ಸರ್. ಆಗ ಅವು ಸೌದೆ ಮತ್ತು ಒಲೆಗಳಲ್ಲಿ ಉಪಯೋಗಿಸುವಾಗ ಯುಗಾದಿ ಹಬ್ಬದ ಸೌದೆ ಅಂತಲೇ ತೊಗೊಂಬರೋರು.
ಹೌದು,
ಹೌದು,
ಅದಕ್ಕಾಗಿಯೇ ಮೀಸಲಿಟ್ಟಂಥ ಸೌದೆಗಳು ಕೂಡ ಇರೋದು.
ಸೌದೆಗೆಲ್ಲ ಹಬ್ಬಕ್ಕೆ ಜೋಡಿಸೋರು.
ಹಬ್ಬ ಸೌದೆ ಅಂತ.
ಆ ಹಬ್ಬದ ಸೌದೆ ಅಂತಲೇ ಕರೆಯೋರು.
ಹೌದು, ಗಟ್ಟಿ ಗಟ್ಟಿ ಕಟ್ಟಿಗೆ ಅನ್ನೋರು ಅದನ್ನು, ಗಟ್ಟಿ ಕಟ್ಟಿಗೆ.
ಹೌದು.
ಆ ಸಂಡಿಗೆ ಹಾಕುವಂಥ ರೀತಿ, ಆ ಸಂಡಿಗೆಗೆ
ಹೌದು
ಆಮೇಲೆ ನೋಡಿ, ಸಂಡಿಗೆ ಅಂದ ತಕ್ಷಣ ಹೇಳ್ತೀನಿ ಕೇಳಿ, ನಮ್ಮನೆ ಜಗಳ, ಸಂಡಿಗೆಗೆ ನಾವು ನಮ್ಮ ತಾಯಿಯರು ನಮ್ಮ ಎಲ್ಲರೂ ಅಣ್ಣ ತಮ್ಮಳೆಲ್ಲ 5 ಜನ ನಾವು.
ಸಿದ್ಧಪಡಿಸ್ಕೊಳ್ಳುವಂಥದ್ದು.
ಸೊ ಸೀರೆ ನಮ್ಮ ಅಮ್ಮರು ಏನು ಮಾಡೋರು, ನಮ್ಮ ಅಕ್ಕರು ನಮ್ಮ ಅಮ್ಮರು ಸೇರಿ ಎಲ್ಲ ಸಂಡಿಗೆನ ರೆಡಿ ಮಾಡಿ ಇಟ್ಬೇಕು. ನಾವು ಸಂಡಿಗೆ ತಗೊಂಡೋಗಿ ನಾನು ನಮ್ಮ ತಮ್ಮ ನಮ್ಮ ಅಣ್ಣ ನಮ್ಮ ಅಕ್ಕ ಹಾಕ್ಬೇಕಲ್ಲ. ದೊಡ್ಡ ಸೀರೆ, ನಮಗೊಂದು ಸೀರೆ ಬೇಕಪ್ಪ ನಮಗೆ ಅಂದರೆ ಒಂದೊಂದು ಸೀರೆ ನಾವು ಚಮಚದಾಗೆ ಸಂಡಿಗೆ ಹಾಕ್ಕಂತ ಹೋಗ್ಬಿಟ್ರೆ ನಾನು ಜಾಸ್ತಿ ಹಾಕಿದ್ನಲ್ಲ, ಏ ನಾನೇ ಜಾಸ್ತಿ ಸಂಡಿಗೆ ಹಾಕು ನನಗೆ ಅಂತ ಆ ಸಂಡಿಗೆಗೆ ಜಗಳ ಅವಾಗ.
ಹೌದು ಸರ್.
ಅಂದರೆ ಬಾಲ್ಯದಲ್ಲಿದ್ದಂಥ ಯುಗಾದಿ ಹಬ್ಬ ಸಂಭ್ರಮ ನೋಡ್ರಿ ನೀವು ಹೇಳ್ದಂಗೆ.
ಒಂದು ತಿಂಗಳ ಹಿಂದೆ ಸಂಭ್ರಮ
ಹೌದು, ಸೊ ಹಬ್ಬ ಸೌದೆ ಅಂತಲೇ ಸರ್.
ಹೌದು
ಈಗ ಕುಕ್ಕರ್ ಐತೆ, ಮಿಕ್ಸಿ ಐತೆ, ವಾಷಿಂಗ್ ಮಿಷಿನ್ ಐತೆ, ನೀರು ಅಡುಗೆ ಮನೆ ಪಕ್ಕದಾಗೈತೆ. ಅವಾಗ ನೀರು ತಂದು ಇಡಬೇಕು ಅಂತಂದರೆ ಏ ನೀರು ತಂಬರಪ್ಪ ಅಂತ ಹೇಳೋರು ಅವಾಗ, ನೀರು ಕಾಸು ಅಂತ ಹೇಳೋರು.
ಹೌದು. ಹಬ್ಬದ ನೀರು ಹಿಡಿಯೋಕ್ಕೆ ಬೇರೆ ಮಾಡ್ತಿದ್ವಿ.
ಬೇರೆ.
ಹ್ಞೂ,
ಹೌದು ಸರ್.
ಹಬ್ಬದ ನೀರು ತುಂಬಿಸೋದೇ ಸ್ಪೆಷಲ್ಲು.
ಆ ಖುಷಿ
ಸ್ಪೆಷಲ್ ಅವಾಗ.
ಹೊಸ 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 ಅಂಡೆಗಳು ತರ್ತಿದ್ರು, ಹೊಸ ಸೋರೆಗಳು ತರ್ತಿದ್ರು.
ಸಂಭ್ರಮನೇ ಬೇರೆ.
ಅದನ್ನೆಲ್ಲ ಒಂದಿನ ಮುಂಚೆನೇ ತುಂಬಿಸ್ಕೊಂತಿದ್ವಿ. ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ವಿ. ಎಲ್ಲ ಹೊರಗಡೆ ಎಲ್ಲ ಸಗಣಿಯಿಂದ ಬಳಿದು ಅವ್ರ ಮನೆ ಮುಂದೆ ದೊಡ್ಡ ರಂಗೋಲಿ ಹಾಕಿದ್ದಾರೆ, ನಾವು ಹಾಕಬೇಕು,
ಹಾಂ,
ಅದಕ್ಕಿಂತ ದೊಡ್ಡ ರಂಗೋಲಿ ಹಾಕೋದು.
ಅದಕ್ಕಿಂತ ದೊಡ್ಡದು ಹಾಕಬೇಕು. ಈ ಥರದ್ದೆಲ್ಲ ತುಂಬ ವಿಶೇಷವಾಗಿ ನಾವು ಆಚರಿಸ್ತಿದ್ವಿ.
ಆಮೇಲೆ
ಮತ್ತೆ ಹಾಗೆ ಪಾದಪೂಜೆ ಮಾಡೋದು ಕೂಡ ಅಷ್ಟೇ ವೈಶಿಷ್ಟ್ಯವಾದಂಥ ಆಚರಣೆ ಆಗಿತ್ತಲ್ಲ ಸರ್.
ಅದು ಎರಡನೇ ಹಬ್ಬದ ದಿನ ಚಂದ್ರದರ್ಶನ ಆದ ತಕ್ಷಣ ನಾವು ಸರಿ ಸುಮಾರು ಒಂದು 30ರಿಂದ 50 ಮನೆಗೆ ಹೋಗಿ ನಾವು ನಮಸ್ಕಾರ ಮಾಡಿ ಬರ್ತಿದ್ವಿ. ಯಾವ ರೀತಿ ಅಂದರೆ ಅದನ್ನು ಅವರು ಹಿರಿಯರ ಪಾದನ ನೀರಲ್ಲಿ ತೊಳೆದು ವಿಭೂತಿ ಹಚ್ಚಿ ಅರಶಿನ ಕುಂಕುಮ ಇಟ್ಟು ಒಂದು ಹೂವು ಇಟ್ಟು ಊದ್ಬತ್ತಿ ಬೆಳಗಿ ನಮಸ್ಕಾರ ಮಾಡ್ತಿದ್ವಿ ನಾವು.
ಹೌದು
ಆ ವಿಶೇಷತೆ ಇತ್ತು.
ಸರ್, ಎಲ್ಲದು
ಇವತ್ತಿನ ಕಾಲಘಟ್ಟದಲ್ಲಿ ಅದೆಲ್ಲ ಭಾಳ ತುಂಬ
ತಾವು ಕೂಡ ನಮಸ್ಕಾರ ಮಾಡಿದಿರಿ ಸರ್.
ಸರ್ 100 ಸರ್. ನಾವು ಬಾಲ್ಯದಿದ್ದಾಗ ನಮಗೆ ಸ್ವಾಮೀಜಿಗಳ ಕಡಿಮೆ. ನಮ್ಮ ಮಠ ಯಾವುದಪ್ಪ ಅಂದ್ರೆ ಮುರುಘಾ ಮಠ. ಮುರುಘಾ ಮಠಕ್ಕೆ ಆದರೆ ಸ್ವಾಮೀಜಿಗಳು ಸಿಗ್ತಿರಲಿಲ್ಲ. ನಮ್ಮೂರಲ್ಲಿ ಯಾರು ಹಿರಿಯರು ಇರ್ತಾರೋ ಸರ್, ನಾವು ಹುಟ್ಟಿದ್ದು ಕಳವಿ ಭಾಗ್ಯ ಅಂತೇಳಿ, ಬೆಳೆದದ್ದು ಹರ್ತಿಕೋಟೆ, ಇದು ಚೆನ್ನಾಗಿ ಬೆಳೆದದ್ದು ರಾಮಗಿರಿ ಅಂತೇಳಿ. ರಾಮಗಿರಿಯ ಬಾಲ್ಯದ ವ್ಯವಸ್ಥೆ ಇತ್ತಲ್ಲ, ಅಲ್ಲಿ ಎಲ್ಲ ಸಮುದಾಯಗಳ ಹಿರಿಯರಿಗೆ ಹೋಗಿ ನಾವು ಪಾದಕ್ಕೆ ಬಿದ್ದು ಆಶೀರ್ವಾದ ತಗೊಂಬರ್ತಿದ್ವಿ. ನಮಗೆ ಅಷ್ಟು ಶುಭ ಹಾರೈಸರು ಅವರು, ಬೆಂತಟ ಹಾರೈಸರು ಹಿಂಗೆ, ಏಯ್ ಚೆನ್ನಾಗಿ ಓದ್ಬೇಕಣ್ಣ ಮುಂದಿನ ವರ್ಷಕ್ಕೆ
ಹೌದು ಹೌದು, ವಿಶೇಷ ಅದು,
ಹಾಂ,
ಸೊ ಅಂತ ಹೇಳೋರು.
ವಿಶೇಷ.
ಆಮೇಲೆ ಒಂದು ಆ ಥರದ್ದು ಒಂದು ವ್ಯವಸ್ಥೆ ಇವತ್ತು ಶಿಕ್ಷಣದ ಎಲ್ಲ ಕೊಡ್ತೀವಿ ಸರ್ ನಾವು.
ಒಂದು ಸೌಹಾರ್ದಯುತವಾದಂಥ ಒಂದು ವಾತಾವರಣ ಇದೆ ಸರ್. ಅಲ್ಲಿ ಜಾತಿ ಮತ ಪಂಥ ಯಾವುಗಳನ್ನು ಲೆಕ್ಕಿಸದೆ ಎಲ್ಲವನ್ನೂ ಪರಸ್ಪರ ಗೌರವಿಸುವಂತ ಒಂದು ವ್ಯವಸ್ಥೆ
ಯಾವುದೂ ಬರ್ತಾ ಇರಲಿಲ್ಲ, ಬರ್ತಾ ಇಲ್ಲ.
ಹೌದು ಹೌದು.
ಅಂದಿತ್ತು.
ಆಮೇಲೆ ತಳಿರು ತೋರಣ ಅಂತ ಹೇಳ್ತೇವೆ ಸರ್. ತಳಿರು ತೋರಣ ವಾಸ್ತವವಾಗಿ ನಾವು ಸರ್ ಆಚರಣೆ ಮಾಡಿದ್ದು, ಈಗಿನ ಮಕ್ಕಳಲ್ಲ ಸರ್.
ಹೌದು ಸರ್.
ಹೌದು
ಸರ್ ಇಂಥ ಮರಗಳನ್ನ ನಾವು ಮರದ ಮೇಲತ್ತಿ ಅಲ್ಲಿ ನಾವು ಮಾವಿನ ಎಲೆ ಕಿತ್ಕೊಂಬಂದು ಕುಡಿ, ಯಾವ್ದು ಕುಡಿ ಇದ್ರದ್ದು ಬೇವಿಂದು ಹೂವು ಕಿತ್ಕೊಂಬಂದು ಬಿದ್ದು ಗಾಯ ಮಾಡ್ಕೊಂಡು, ಇಲ್ಲ ರೋಡ್ನಾಗ ಹೋಗ್ಬೇಕಾದ್ರೆ ಟಿವಿ ಇರ್ತಾವಲ್ಲ ಎಂಥದ್ದು ಬೆಂಕಿ ಪುಟ್ಟಣದವು,
ಹೌದು. ಬೇವಿನ ಹೂವು.
ಅವನು ಹಚ್ಕೊಂಡು.
ಅದನ್ನು ಹಚ್ಕೊಂಡು.
ಹೌದು,
ಸೊ
ಹೌದು, ಆ ಮದ್ದು.
ಅದು ನೆನಪಿದೆಯಲ್ಲ ಸರ್, ಈಗಿನ ನಮ್ಮ ಮಕ್ಕಳಿಗೆ ಅದನ್ನು ಅರ್ಥೈಸೋಕ್ಕೂ ಸಾಧ್ಯ ಆಗಲ್ಲ.
ಸರ್ ಈಗಿನ ಶಿಕ್ಷಣಕ್ಕೆ ಸರ್, ನಾನು ಕರ್ನಾಟಕ ರಾಜ್ಯ ಶಿಕ್ಷಣ ಪರಿಷತ್ ಅಧ್ಯಕ್ಷನ ಮನವಿ ಮಾಡ್ಕೊಂಡು ಸರ್ಕಾರಕ್ಕೆ, ಈಗಿನ ಶಿಕ್ಷಣದಲ್ಲಿ ಸಂಸ್ಕಾರ ಪಡೆಯಬೇಕು ಸರ್.
ಹಾಂ
ಸಂಸ್ಕಾರ ಪಡೆಯಬೇಕು.
ಹೌದು.
ದೊಡ್ಡವ್ರ ಕಂಡ್ರೆ ಯಾರು ಗೌರವ ಕೊಡಲ್ಲ. ನಾವು ನಮ್ಮ ಶಿಕ್ಷಕರ ಕಂಡ್ರೆ ಬಚ್ಚಿಕಂತಿದ್ವಿ, ದೂರ ಹೋಗ್ತಿದ್ವಿ.
ಸರ್, ಇವತ್ತು ಕೂಡ
ಅಂದರೆ ಹಬ್ಬಗಳಲ್ಲಿ ಬಿಡುವಿದ್ದಾಗ ಪೋಷಕರು ಕಲಿಸ್ಬೇಕು. ಆಮೇಲೆ ಇವತ್ತು ಕುಟುಂಬಗಳು ಡಿವೈಡ್ ಆಗ್ಬಿಟ್ಟೆ ಸರ್, ಅವಿಭಕ್ತ ಕುಟುಂಬಗಳೇ ಕಣದಾಗ್ಬಿಟ್ಟಿದೆ. ನಾವಿದ್ದಾಗ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಮಾವ, ಅಜ್ಜಿ, ದೊಡ್ಡಜ್ಜಿ, ಸಣ್ಣಜ್ಜಿ ಎಲ್ಲ ಪದಗಳಿದ್ವು, ಎಲ್ಲ ಪದಗಳಿದ್ವು.
ಕಾಕ ಎಲ್ಲ. ಹೌದು ಸರ್.
ಇವತ್ತು.